Audio Jungle. Audio Jungle.
Eshwarappa ಸಾಹೇಬ್ರಿಗೆ ಒಂದನೇದ್ದು, ನಮ್ಮ ಸಮಾಜಕ್ಕೆ ಎಲ್ಲೂ ಒಂದು ಟಿಕೆಟು ಕೊಟ್ಟಿಲ್ಲ. ಎಲ್ಲೂ ಇಡೀ ಏನು ಬಿಜೆಪಿ ಸರ್ಕಾರದಿಂದ, ಬಿಜೆಪಿಯಿಂದ ಒಂದು ಟಿಕೆಟು ಕೊಟ್ಟಿಲ್ಲ. ಅದಕ್ಕೆ ನಮ್ಮ ಹಾಲು ಮತ್ತು ಸಮಾಜಕ್ಕೆ ನಾನು ಕೈ ಮುಗಿದು ನಿಮ್ಮನ್ನು ಕಾಲು ಬಿದ್ದು ಬೇಡ್ಕೊತಾ ಇದ್ದೀನಿ. ಅವ್ರಿಗೆ ನೀವು ತಕ್ಕ ಪಾಠ ಕಲಿಸ್ಬೇಕಂದ್ರೆ ಕಾಂಗ್ರೆಸ್ಗೆ ಮತ ಹಾಕಿ, ಬಿಜೆಪಿಗೆ ಎಂದೂ ಒಂದು ಓಟ್ ಹಾಕ್ಬೇಡ್ರಿ. ಒಂದು ಓಟ್ ಏನಾರ ಹಾಕಿದ್ರೆ ಕರೆ ಆತಂದ್ರೆ ನಾವು ಕುರುಬ ಜನಾಂಗಕ್ಕೆ ಅವಮಾನ ಮಾಡ್ದಂಗೆ ಆಗ್ತೈತಿ. ಆಗ ಅಧಿಕಾರಕ್ಕೆ ಬರೋದಕ್ಕೆ ತಯಾರಿಲ್ಲ. ಏ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಅಂಬೇಡ್ಕರ್ ಫೋಟೋ ತೆಗಿಸ್ತೀರಾ? ವಾಲ್ಮೀಕಿ ಫೋಟೋ ತೆಗಿಸ್ತೀರಾ? ಏನ್ರಿ ನಿಮ್ಮ ಜಾತಿ ಐತಿ? ಏನ್ರಿ ನಿಮ್ಮದು? ಅಮಿತ್ ಶಾ ಸಾಹೇಬ್ರಿ, ಪ್ರೆಸ್ ಮೀಟಿಂಗ್ ಮಾಡಿ ಕುರುಬ್ರು ಓಟ್ ಹಾಕೋದಿಲ್ಲ ಅಂತ ಹೇಳ್ತಿದ್ದೀರಾ? ಕುರುಬ್ರು ಏನನ್ನೋದನ್ನು ನಿಮಗೆ ತೋರಿಸ್ತೇವೆ. ನಿಮಗೆ ಕುರುಬ್ರು ಏನನ್ನ ತೋರಿಸ್ತೇವೆ. ಬಸವರಾಜ್ ಬೊಮ್ಮಾಯಿ ಅವರೇ, ನಮ್ಮ ದಮ್ಮು ತಾಕತ್ತು ಏನನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀವಿ ಈ ಸಲ. ಆದ್ರೆ ಇನ್ನು ಮುಂದೆ ನಾವು ಏನನ್ನೋದನ್ನ ಕುರುಬ ಜನಾಂಗದವರು ತೋರಿಸ್ತೇವಿ, ನೋಡ್ತಾ ಇರ್ರಿ ನೀವು. ಹಾಲು ಮತ್ತು ಧರ್ಮ ಅನ್ನೋದಂತ ಏನಾರ ಇದ್ದಿದ್ರೆ ನೀವು ದಯವಿಟ್ಟು ಬಿಜೆಪಿಗೆ ಒಂದು ಓಟ್ ಹಾಕ್ಬೇಡ್ರಿ, ಕಾಂಗ್ರೆಸ್ಗೆ ಓಟ್ ಹಾಕಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಏನನ್ನೋದನ್ನು ಸಿದ್ದರಾಮಯ್ಯನವ್ರಿಗೆ ನಾವು ಕೈ ಬಲ ಪಡಿಸೋನು. ಸಿದ್ದರಾಮಯ್ಯನವ್ರ ಹಿಂದದಾರ, ಈಶ್ವರಪ್ಪನವ್ರಿಗೆ ಮೋಸ ಮಾಡಿದ್ದಕ್ಕೆ ಈಶ್ವರಪ್ಪನ ಹಿಂದದಾರ ಅನ್ನೋದನ್ನು ತೋರಿಸ್ಕೊಡೋಣ ಎಲ್ಲರೂ ಕೂಡಿ.